ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಪ್ರಗತಿ ಸಭಾಭವನದಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಹಿರೇರೆಡ್ಡಿ ಪೆನಾಲ್ ನಿರ್ದೇಶಕರು ವಿವಿಧ ಸೊಸೈಟಿಗಳ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಹೊರಗಿನವರು ಎಂದರೆ ನಾವು ಪಾಕಿಸ್ತಾನದವರ ಎಂದು ಪ್ರಶ್ನಿಸಿ ಅವರು ಸನ್ಮಾನ ಸಮಾರಂಭದಲ್ಲಿ ಸೇರಿದ ಜನತೆಯನ್ನು ನೋಡಿ ಮಾಜಿ ಹಾಲಿಗಳಿಗೆ ನಿದ್ದೆ ಹತ್ತುವುದಿಲ್ಲ ಎಂದು ಲೇವಡಿ ಮಾಡಿದರು. ಇನ್ನು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಾಜಿ ಹಾಗೂ ಹಾಲಿ ಶಾಸಕರು ಏನೇ ಕಸರತ್ತು ನಡೆಸಿದರೂ ಹದಿನಾರು ಸೊಸೈಟಿಯವರು ನಮ್ಮ ಜೊತೆಗೆ ಗಟ್ಟಿಯಾಗಿ ನಿಂತು ನಮ್ಮನ್ನು ಬೆಂಬಲಿಸಿದ್ದು ಅವೆ ಅವೆಲ್ಲ ಸೊಸೈಟಿಗಳ ಮೇಲೆ ಪ್ರೀತಿ ಕಾಳಜಿ ಇದ್ದೇ ಇರುತ್ತದೆ. ಆಡಳಿತ ವ್ಯವಸ್ಥೆ ಇದ್ದರೂ ಅದನ್ನು ಮೀರಿ ನಮಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಪ್ರೀತಿಗೆ ನಾವು ಚಿರಋಣಿಯಾಗಿರುತ್ತೇವೆ. ನಿಮ್ಮ ಕಷ್ಟ ಸುಖಗಳಲ್ಲಿ ನಾವು ಜೊತೆಯಾಗಿರುತ್ತೇವೆ. ಇನ್ನು ಸ್ಥಳೀಯ ಹಿರಿಯ ನಾಯಕರು ಮತ್ತು ನಮ್ಮ ಅಭಿಮಾನಿಗಳೊಂದಿಗೆ ನಾವು ಗಟ್ಟಿಯಾಗಿದ್ದೇವೆ. ಸ್ಥಳೀಯ ನಾಯಕರುಗಳು ಎಲ್ಲರಿಗೂ ಸ್ಪಂದಿಸುವ ಕೆಲಸ ಮಾಡಬೇಕು. ಇನ್ನು ನಸೀಬು ಇದ್ದರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆಗೆ ಅವಕಾಶ ಸಿಗಲಿದೆ. ಇನ್ನು ಎಂಟು ಹೊಸ ಸೊಸೈಟಿ ಜೊತೆಗೆ ತಮ್ಮ ಅಪೇಕ್ಷೆಯಂತೆ ಸೂಕ್ತ ದಾಖಲೆಗಳನ್ನು ಸಲ್ಲಿಸಿದ್ದಲ್ಲಿ ಮತ್ತಷ್ಟು ಹೊಸ ಸೊಸೈಟಿಗಳು ಮಂಜೂರು ಮಾಡಲು ನಾವು ಬದ್ಧರಾಗಿದ್ದೇವೆ ಎಂದರು. ಇನ್ನು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ರೈತರಿಗೆ ಕೇವಲ ರೂಪಾಯಿ ಹದಿನೇಳು ಕೋಟಿ ಸಾಲ ಸೊಸೈಟಿಗಳಿದ್ದವು, ಈಗ ಮೂವತ್ತೇಳು ಆಗಿದೆ. ಮೊದಲು ನೀಡಲಾಗಿತ್ತು. ಸದ್ಯ ರೂಪಾಯಿ ಎರಡುನೂರ ಎಪ್ಪತ್ತೈದು ಕೋಟಿ ಸಾಲ ನೀಡಲಾಗಿದೆ. ಬ್ಯಾಂಕ್ ಪ್ರಾರಂಭವಾದ ಕೇವಲ ಮೂರು ತಿಂಗಳಲ್ಲಿ ರೂಪಾಯಿ ಐದುನೂರ ಇಪ್ಪತ್ತು ಕೋಟಿ ರೇವಣಿ ಹೆಚ್ಚಿಸಿದ್ದೇವೆ. ಫೆಬ್ರವರಿ ಇಪ್ಪತ್ತೆಂಟರಂದು ವ್ಯವಹಾರ ಸಾಲ, ಗೃಹ ಸಾಲ, ಟ್ರ್ಯಾಕ್ಟರ್ ಸಾಲ ಮೂರು ಹೊಸ ಯೋಜನೆಗಳನ್ನು ಸೊಸೈಟಿಗಳ ನಿರ್ದೇಶಕರನ್ನು ಕರೆಯಿಸಿ ಕಾರ್ಯಕ್ರಮ ಆಯೋಜನೆಯೊಂದಿಗೆ ಘೋಷಣೆ ಮಾಡಲಾಗುವುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಬೆಮುಲ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ತಾಲೂಕಿನ ಜನತೆ ಹಾಗೂ ಸೊಸೈಟಿಗಳ ಪರವಾಗಿ ಸತ್ಕರಿಸಲಾಯಿತು. ಇನ್ನು ನ್ಯಾಯವಾದಿಗಳಾದ ಪಿಎಂ ಜಗತಾಪ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಬಿಎಸ್ ಬೆಳವನಕಿ, ನಿರ್ದೇಶಕರುಗಳಾದ ಬಸವರಾಜ್ ಹಿರೇರೆಡ್ಡಿ, ಗೋಪಾಲ್ ರೆಡ್ಡಿ ಶಂಸಿ, ಈರಣ್ಣ ಕಾಮಣ್ಣವರ್, ಬಿಎಸ್ ಸಿದ್ದರೆಡ್ಡಿ ಪಾಟೀಲ್, ಪಿಎಫ್ ಪಾಟೀಲ್, ಗೋಪಾಲ್ ಪಾಟೀಲ್, ಕಲ್ಲಣ್ಣ ವಜ್ರಮಟ್ಟಿ, ಮೊಹಮ್ಮದ್ ಶಫಿ ಬೆನ್ನಿ, ಪಡಿಯಪ್ಪ ಕ್ವಾರಿ, ಭೀಮಶಪ್ಪ ಬಸಿಡೋನಿ, ಬೀಡಪ್ಪ ನಾಯಕ್ ಸೇರಿದಂತೆ ಇತರರು ಇದ್ದರು. ಇನ್ನು ಡಾಕ್ಟರ್ ಕೆವಿ ಪಾಟೀಲ್ ಸ್ವಾಗತಿಸಿದರು. ಬಿಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಎಸ್ಎಸ್ ಟವನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಗಂಗಾಧರ್ ಭೋಸ್ಲೆ ಕಾರ್ಯಕ್ರಮ ನಿರೂಪಿಸಿದರು. ಇನ್ನು ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Bureau report, R news Kannada.
Dhanalakshmi ಸಹಕಾರ ಸಕ್ಕರೆ ಆಶ್ರಮ ಅಂತ ನಿರ್ದೇಶಕರು ಎಲ್ಲ ಸೇರಿ ನನಗೂ ಮತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಅತಿ ವಿಜೃಂಭಣೆಯಿಂದ, ಅತಿ ಉತ್ಸಾಹದಿಂದ ಒಂದು ಎಲ್ಲರೂ ಕೂಡ ಸ್ವಾಗತ ಮಾಡಿ ನಮ್ಮನ್ನು ಇಲ್ಲಿ ಸತ್ಕಾರ ಮಾಡಿದ ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಅದೇ ರೀತಿ ಮುಂದಿನ ದಿನಮಾನದಲ್ಲಿ ಡಿ ಸಿ ಬ್ಯಾಂಕ್ ಮುಖಾಂತರ, ಪ್ಯಾಕ್ಸ್ ಸೊಸೈಟಿ ಮುಖಾಂತರ ಎಲ್ಲ ರೈತರು ಕೂಡ ಒಂದು ಅನುಕೂಲ ಮಾಡುವಂಥ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡಿದ್ದೀನಿ.
ಸರ್ ಸರ್ ತಾವು ಅಧ್ಯಕ್ಷ ಆದ್ಮೇಲೆ ಸಾಕಷ್ಟು ಒಂದು ಆರೋಪಗಳನ್ನು ಸಾಕಷ್ಟು ಮಾಡಿದ್ದಾರೆ ಸರ್. ಆ, ಸಾಲ ಕೊಡೋ ವಿಚಾರ ಸಾಲ ಕೊಡೋ ವಿಚಾರದಲ್ಲಿ
ಏನೂ ಆರೋಪ ಮಾಡಿಲ್ಲ, ಏನೂ ಏನೂ ಆರೋಪ ಮಾಡಿಲ್ಲ, ಏನಿಲ್ಲ, ಎಲ್ಲ ಸರಿನೇ ನಡೆದದ. ಯಾರ್ಯಾರು ಸಾಲ ಕೊಡ್ತಾರೆ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅಗ್ರಿಕಲ್ಚರ್ ಲೋನ್ ಜೊತೆಗೆ ನಾನ್ ಅಗ್ರಿಕಲ್ಚರ್ ಲೋನ್ ಇರ್ಬೋದು ಅಥವಾ ಕಮರ್ಷಿಯಲ್ ಲೋನ್ ಇರ್ಬೋದು, ಅದು ಕೂಡ ನಾವು ಸೊಸೈಟಿ ಮುಖಾಂತರ ಎಲ್ಲ ರೈತರು ಕೊಡಬೇಕಂತ ತಿಳ್ಕೊಂಡು ಹದಿನೆಂಟನೇ ತಾರೀಕಿನಂದು ಹೊಸ ಸ್ಕೀಮ್ಗಳನ್ನು ಉದ್ಘಾಟನೆ ಇದೆ.
ಆರ್ ಬಿ I norms ಪ್ರಕಾರ ಸಾಲ್ವೆಂಟ್ ಅನ್ನ ಕೇಳುವಂಥದ್ದು, ಉದಾಹರಣೆಗೆ ಒಂದು ಕೋಟಿ ರೂಪಾಯಿ ವರಮಾನ ಇದ್ರೆ ಅವರಿಗೆ ಅ- ಅದರ ಆಧಾರದ ಮೇಲೆ ಸಾಲ ಕೊಡುವಂಥದ್ದು, ಅದನ್ನು ಮೀರಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು.
ಇಲ್ಲ, ಮೀರಿ ಯಾವುದೂ ಕೊಟ್ಟಿಲ್ಲ, ಎಲ್ಲ ನಾವು ಇದರ ನಾರ್ಮ್ಸ್ದಾಗ ಕೊಟ್ಟಿದ್ದೀವಿ.
ಸರ್ ಸರ್ ಒಂದೊಂದು ಇವಾಗ ಏನಪ್ಪ ಅಂದ್ರೆ ರೈತರಿಗೆ ಸಾಲ ಕೊಡೋದ್ರಿಂದ ನಷ್ಟ ಆಗ್ತದೆ ಅನ್ನೋ ವಿಚಾರ ಇರ್ಬೋದು ಮತ್ತು ಜಯಶೀಲ್ ಶೆಟ್ಟಿ ಅವರಿಗೆ ಕೊಟ್ಟಿರುವಂಥ ಸಾಲದ ವಿಚಾರ ಆಗಿರ್ಬೋದು, ಬಹಳಷ್ಟು ಚರ್ಚೆ ಆಗ್ತಾ ಇದೆ ಮತ್ತು ರೈತರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ ಸರ್.
ಇಲ್ಲ ಇಲ್ಲ, ಕಷ್ಟ ತಾವು ತಿಳ್ಕೊಂಡೇರ ಆ ಪ್ರಕಾರ ಕಷ್ಟ ಅಂತೂ ಯಾವುದೂ ಇಲ್ಲ. ಯಾವ ಎಲ್ಲ ರೈತರಿಗಿರ್ಬೋದು ಅಥವಾ ರೈತರು ಇಲ್ದವ್ರಿಗಿರ್ಬೋದು, ಕಮರ್ಷಿಯಲ್ ಇರ್ಬೋದು, ನಾನ್ ಅಗ್ರಿಕಲ್ಚರು ಅಗ್ರಿಕಲ್ಚರ್ ಎಲ್ಲ ಸಾಲ ಕೊಡ್ಲಿಕ್ಕೆ ನಮ್ಮ ಡಿ ಸಿ ಬ್ಯಾಂಕ್ ಸದೃಢ ಆಗ್ಯದ. ಇನ್ನು ಮುಂದಿನ ದಿನಮಾನ ಇದಕ್ಕಿಂತ ಹೆಚ್ಚು ಸಾಲ ಕೊಡ್ತೀವಿ.
ಅಲ್ಲ, ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ನೀವು ಹೇಳಿರ್ಬೋದು.
ಯಾರೂ ಎಬ್ಸಿಲ್ಲ, ಯಾರೂ ಎಬ್ಸಿಲ್ಲ, ರೈತರು ಯಾರೂ ಅಂದಿಲ್ಲ.
ಅಲ್ಲ ನಾವು ಅಲ್ಲ
ಯಾಕಂದ್ರೆ ರೈತರಿಗೆ ನೋಡ್ರಿ, ಇದ್ದಕ್ಕಿದ್ದಂಗೆ ಹೇಳಿದೆವು, ಅದು ಕೊಡ್ತೀವಿ ಅಂತ ಹೇಳಿದೇವು, ನಾವು ಕೊಡಲ್ಲ ಅಂತ ಎಲ್ಲಿಯೂ ಹೇಳಿಲ್ಲ.
ಅಂದರೆ ಕೊಡೋದನ್ನ ಕಷ್ಟ
ಯಾಕಂದ್ರೆ ನಲ್ವತ್ತೈದು ಸಾವಿರ ಎಕರೆ ಏನು ಕೊಡ್ತಾ ಇದೀವಿ, ಅದ್ರ ಜೊತೆಗೆ ಹೆಚ್ಚಿನ ಎಕರೇಜ್ ಕೊಟ್ಟರೆ ದಿನ ಕೂಡ ಹೊಸ ಸೊಸೈಟಿ ಬರ್ತಾರೆ, ಹೊಸ ಮೆಂಬರ್ ಬರ್ತಾರೆ, ಅವ್ರಿಗೂ ಕೂಡ ನಾವು ಸಾಲಗಳು ಕೊಡ್ತೀವಿ. ಮತ್ತು ಅದ್ರ ಮಿಗಿಲಾಗಿ ಇವತ್ತು ದೇಶದಲ್ಲಿ ಯಾರೂ ಮಾಡಲ್ಲ ಈ ಈ ಒಂದು ಹೊಸ ಸ್ಕೀಮ್ಗಳು ಸೊಸೈಟಿ ಮುಖಾಂತರ ನಾವು ನಾನ್ ಅಗ್ರಿಕಲ್ಚರ್ ಲೋನ್ ಕೂಡ ಕೊಡುವಂಥ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ನಮ್ಗೆ ಯಾಕೆ
ಏ ಬಾಲಚಂದ್ರ ಜಾರಕಿಹೊಳಿ ಅವ್ರು ಅಂದ್ರೆ ರಾಮದುರ್ಗ ಒಂದು ಇದು ರೀ.
ಏನು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟೈತಿ ರೀ.
ಬಾಲಚಂದ್ರ ಜಾರಕಿಹೊಳಿ ಇವತ್ತು ರಾಮದುರ್ಗ ಬಂದಿದ್ದಾರೆ.
ಏ
ಬಾಲಚಂದ್ರ ಜಾರಕಿಹೊಳಿ ಅವ್ರು ಬರ್ತಾರ ಅನ್ನೋದಕ್ಕೆ ಸಾಕಷ್ಟು ಆ, ಪ್ರಶ್ನೆಗಳು ಮೂಡಿದ್ವು. ಏನ್ ಹೇಳ್ತೀರಿ ಸರ್?
ಏನಿಲ್ಲ ರೀ, ಅದ ಏನಿಲ್ಲ ರೀ. ಸೊ ಇವತ್ತೆಲ್ಲ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ನಮ್ಮ ಡಿ ಸಿ ಸಿ ಬ್ಯಾಂಕಿನ P K P S society, ಹಾಲು ಒಕ್ಕೂಟದವರು ಎಲ್ಲರೂ ಕೂಡ ಸನ್ಮಾನ ಮಾಡ್ಬೇಕಂತ ಅವ್ರ ಆಸೆ ಇತ್ತು. ಸೊ ಭಾಳ ಅದ್ಧೂರಿಯಾಗಿದೆ. ಸೊ ಎಲ್ಲ ನಮ್ಮ ಎಲ್ಲ ಮುಖಂಡರು, ಅಂದರೆ ಆಲ್ ಪಾರ್ಟಿ ಇದ್ರೊಳಗೆ ಪಕ್ಷಾತೀತವಾಗಿ ನಾವೆಲ್ಲ ಮೀಟಿಂಗ್ ಕರೆದಿದ್ವಿ. ಎಲ್ಲರೂ ಇವತ್ತು ನಮ್ಮನ್ನು ಕರೆದು ಅದ್ಧೂರಿಯಾಗಿ ಸತ್ಕಾರ ಮಾಡೋದಕ್ಕಾಗಿ ನಾ ಎಲ್ಲ ನಮ್ಮ ರಾಮದುರ್ಗ ನಮ್ಮ ಮುಖಂಡರಿಗೆ, ಎಲ್ಲ society P K P S ಅಥವಾ ಹಾಲು ಒಕ್ಕೂಟ ಎಲ್ಲ ಸಂಘಗಳಿಗೆ ಧನ್ಯವಾದ ಹೇಳ್ತೀನಿ. ಸೊ ಇದ್ರೊಳಗೆ ನಾ ಏನಿಲ್ಲ ವಿಶೇಷ ಏನಂತ ಇಲ್ಲ. ಸೊ ರಾಜಕಾರಣ ಒಂದೊಂದ್ಸಲ ಅನಿವಾರ್ಯ, ನಮ್ಮದು ಒಂದು ಸೀಟ್ ಇಲ್ಲಿ ನಿಂತಿದ್ರು, ಅವರು ನಿಂತಿದ್ರು, ನಾವು ಸೋತು ಅವ್ರು ಗೆದ್ರು. ಮುಂದಿನ ದಿನಮಾನದಾಗ ನಮ್ಮ ಜೊತೆ ಇದ್ದಂಥ ಜನರನ್ನ ನಾವು ಹಿಡ್ಕೊಂಡು ಹೋಗ್ಬೇಕಲ್ಲ, ಅವ್ರನ್ನ ರಕ್ಷಣೆ ಮಾಡಬೇಕು. ಆ ಉದ್ದೇಶ ಇಟ್ಕೊಂಡೆಲ್ಲ ಬಂದಿದ್ರು ನಾವು.
ಸರ್. ಇದು ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಏನಾದರೂ ತಯಾರಿ ನಡಿ ಈ- ಈ ಕಾರ್ಯಕ್ರಮದ ಮೂಲಕ ಏನಾದ್ರು ತಯಾರಿ ಮಾಡಕ್ಕೆ?
ಈ ಈಗ ನೋಡ್ರಿ, ಈಗ ನಾವು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಭಾರತೀಯ ಜನತಾ ಪಾರ್ಟಿ ಒಳಗೆ ಅದಾವ್ರು ಏನ್ರಿ.
ಹ್ಞೂ
ಎಷ್ಟು ಆಗ್ತೈತೆ ನಾವು ಸಾಧ್ಯ ಆದಷ್ಟು ಬಿ ಜೆ ಪಿಗೆ ಅನುಕೂಲ ಆಗಲಿ ಅಂತ ಕೆಲಸ ಮಾಡೋರು. ಆಮೇಲೆ ಇಪ್ಪತ್ತೆಂಟಕ್ಕೆ ಟಿಕೆಟ್ ಕೇಳಕ್ಕೆ ಭಾಳ ಜನ ಆಕಾಂಕ್ಷಿಗಳು ಇರ್ತಾರೆ.
ಆಮ್ಯಾಗ ಆ- ಆಗಿನ ಟೈಮ್ದಾಗ ಇಲ್ಲಿ ಸರ್ವೆ ರಿಪೋರ್ಟ್ ಏನಿರ್ತೈತಿ ಅಥವಾ ಇಲ್ಲಿ ಎಷ್ಟು ಮಂದಿ ಆಕಾಂಕ್ಷಿ ಇರ್ತಾರೋ ಅದನ್ನೆಲ್ಲ ಸಾಧಕ ಬಾಧಕ ನೋಡಿ ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತಗೋತೈತಿ. ನಿಲ್ಲವ್ರಂತ ಎಲ್ಲಾರು ನಿಲ್ ನಾ ಏನಿಲ್ಲ ರೀ, ಎರಡು ಸಾವಿರದ ಇಪ್ಪತ್ತೆಂಟು ದೇವ್ರು ಯಾರು ಹಣೆಬರದಾಗ ಬರ್ದು ಅವ್ರಿಗೆ ಟಿಕೆಟ್ ಸಿಗೋದು. ಆದ್ರೆ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಕ್ಕೆ ರಾಮದುರ್ಗದಲ್ಲಿ ಒಳ್ಳೆಯ ವಾತಾವರಣ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಮುಖಂಡರು ಎಲ್ಲರೂ ಕೆಲಸ ಮಾಡ್ಕೊಂಡು ಹೋಗಪ್ಪ ಅಂತ ವಿನಂತಿ ಮಾಡಿದ್ದೀನಿ ರೀ ಸರ್.
ಸರ್, ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಆಹ್ವಾನ ಇದ್ದಿದ್ದಿಲ್ಲ ಸರ್?
ಇಲ್ರಿ, ಈ ಈ ಕಾರ್ಯಕ್ರಮ ನಾವು ಮಾಡಿರ್ಕಿಲ್ಲ ಅಂದ್ರೆ ಇಲ್ಲೆಲ್ಲ ಮುಖಂಡರು ಕೂಡ ಮಾಡಿದ್ದಾರೆ.
ಮಾಜಿ ಶಾಸಕ.
ಅಂದ್ರೆ ರಾಮದುರ್ಗ ತಾಲೂಕು ಮುಖಂಡರು ಈಗ ಯಾರನ್ನ ಕರಿಬೇಕು ಯಾರನ್ನ ಕರಿಬಾರ್ದು ಅಂತೇಳಿ ಅವರೇ ಡಿಸೈಡ್ ಮಾಡ್ಬೇಕಾಗಿತ್ತು ರೀ, ಅವರೇ ಡಿಸೈಡ್ ಮಾಡಿದ್ರು. ಸೊ ನಾವಂದ್ರೆ ಡಿ ಸಿ ಎಸ್ ಬ್ಯಾಂಕ್ ಆಯಿತು, ನಾನು ಹಾಲು ಒಕ್ಕೂಟದಿಂದ ನಾವೇನಿಲ್ಲ, ಅವ್ರು ಕರೆದಿದ್ದು ಬಂದಿದ್ದು ಇನ್ವೈಟ್ ಅವ್ರು ಯಾರ್ಯಾರು ಮಾಡಿದಾರೆ ಅವ್ರು ಬಂದಿರು, ಯಾರ್ಯಾರು ಮಾಡಿಲ್ಲ ಅವ್ರು ಬಂದಿಲ್ಲ ರೀ.